ಯಕ್ಷ ಯೂಟ್ಯೂಬರ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಉಡುಪಿಯಿಂದ ದೆಂದೂರುಕಟ್ಟೆ ಒಂದು ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿ ಬಾಡಿಗೆ ಒಂದು ಮನೆ ಇದೆ. ಗ್ರೌಂಡ್ ಫ್ಲೋರ್ನಲ್ಲಿ ಮತ್ತು ಫಸ್ಟ್ ಫ್ಲೋರ್ನಲ್ಲಿ. ಈಗ ನಾವು ಫಸ್ಟ್ ಫ್ಲೋರ್ನ ಮನೆಯನ್ನು ತೋರಿಸ್ತಾ ಇದ್ದೇವೆ. ಸುಮಾರು ಎರಡು ಬೆಡ್ರೂಮ್ನ ಮನೆ ಇದು, ಒಳ್ಳೆ ಮನೆ. ದೆಂದೂರುಕಟ್ಟೆ ಅದು ಮೇನ್ ರೋಡಿಂದ ಒಂದು ವಾಕೇಬಲ್ ಡಿಸ್ಟೆನ್ಸ್ ಒಂದು ಎರಡು ಮೂರು ನಿಮಿಷ ಅಷ್ಟೇ, ಹತ್ತಿರನೇ ಇದೆ. ಹಾಲ್ ಇದೆ ನೋಡಿ, ಒಳ್ಳೆ ಹಾಲ್ ಎಲ್ಲ ಇದೆ. ಮನೆಯೆಲ್ಲ ಒಳ್ಳೆಯ ಒಳ್ಳೆ ಸುಸ್ಥಿತಿಯಲ್ಲಿದೆ. ಬೆಡ್ರೂಮ್ ಕೂಡ ಒಳ್ಳೆಯದಿದೆ, ಎರಡು ಬೆಡ್ರೂಮ್ ಇದೆ. ಡೈನಿಂಗ್ ಏರಿಯಾ ಇದು, ಕಿಚನ್ ಮತ್ತು ವಾ ಬಾತ್ರೂಮ್ ಬದಿಯಲ್ಲಿದೆ. ಇದು ಕಿಚನ್ ಒಳ್ಳೆಯದಿದೆ, ಕಿಚನ್ ಒಳ್ಳೆ ಸ್ಪೇಸ್ ಇದೆ. ಕಿಚನಲ್ಲಿ ಎರಡು ಕಿಟಕಿ ಇದೆ, ಒಳ್ಳೆ ಸ್ಪೇಸ್ ಇದೆ ಕಿಚನ್ನಲ್ಲಿ. ಹಾಗೆ ಇದು ವಾಶ್ರೂಮ್, ಬಾತ್ರೂಮ್ ಇದು. ಇದಕ್ಕೆ ಒಳ್ಳೆ ಜಾಗ ಇದೆ, ಇದರಲ್ಲಿ ಒಳ್ಳೆಯದಿದೆ, ದೊಡ್ಡದಿದೆ. ಇದು ನಾವು ಇದು ಬೆಡ್ರೂಮ್ಗೆ ಬರ್ತಾ ಇದ್ದೇವೆ. ಇದು ಒಂದನೇ ಬೆಡ್ರೂಮು. ಇದರಲ್ಲಿ ಅಟ್ಯಾಚ್ ಬಾತ್ರೂಮ್ ಇಲ್ಲ, ಮೇಲೆ ಲಿಂಟಲ್ ಇದೆ. ಇದು ಎರಡನೇ ಬ ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್. ಇದರಲ್ಲಿ ಬಾತ್ರೂಮ್ ಟಾಯ್ಲೆಟ್ ಒಳಗೇನಿದೆ ನೋಡಿ, ಇಲ್ಲಿದೆ. ಕಿಟಕಿ ಎಲ್ಲ ಒಳ್ಳೆ ದೊಡ್ಡ ದೊಡ್ಡದಾಗಿ ಒಳ್ಳೆ ಇದೆ. ಮೇಲೆ ಲಿಂಟಲ್ ಇದೆ, ಸಾಮಾನ್ಯ ಇಡ್ಬೋದು ಒಳಗೆ ನೋಡಿ. ಮತ್ತು ಬಾತ್ರೂಮ್ ಒಳ್ಳೆ ದೊಡ್ಡ ದೊಡ್ಡ ಸ್ಪೇಸ್ ಇದೆ ಒಳಗಡೆ, ತುಂಬ ಜಾಗ ಇದೆ. ಎಂಟು ಸಾವಿರ ರೂಪಾಯಿ ಬಾಡಿಗೆ, ಐವತ್ತು ಸಾವಿರ ಡೆಪಾಸಿಟ್ ಹೇಳ್ತಾರೆ ಓನರ್. ಎಂಟು ಸಾವಿರ ರೂಪಾಯಿ ಬಾಡಿಗೆ, ಐವತ್ತು ಸಾವಿರ ಡೆಪಾಸಿಟ್ ಅಂತಿದ್ದಾರೆ.